ಲೋ ಕಿಟ್ಟಿ, ಕಿಟ್ಟಿ, ಎಲ್ಲ ಹಾಳಾಗೋದ್ಲು. ಮನೆ ಹತ್ರ ಒಂದ್ ಗಳಿಗೆ ಇರಲ್ವಲ್ಲ. ಹಲೋ ಹಲೋ,
ನಾನ್ ಡ್ಯಾಡಿ, ನಿಮ್ ರಾಜೇಶ್ ಮಾತಾಡ್ತಿರೋನು.
ಏನಪ್ಪಾ ಸಮಾಚಾರ? ಯಾರು? ಏನಪ್ಪಾ ಸಮಾಚಾರ? ಚೆನ್ನಾಗಿದೆಯೇನಪ್ಪ?
ನಾನು ಆರೋಗ್ಯವಾಗಿದ್ದೀನಿ ಡ್ಯಾಡಿ, ನೀವ್ ಹೇಗಿದ್ದೀರಾ? ಮತ್ತೆ ಅಣ್ಣ ಕಿಟ್ಟಿ ಎಲ್ಲ ಚೆನ್ನಾಗಿದ್ದಾರಾ?
ನಾವೆಲ್ಲ ಚೆನ್ನಾಗಿದ್ದೀವಿ ಕಣಪ್ಪ. ಫೋನ್ ಮಾಡೋ ಸಮಾಚಾರ ಏನು?
ಏನಿಲ್ಲ ಡ್ಯಾಡಿ, ಪರೀಕ್ಷೆ ಫೀಸ್ ಕಟ್ಟಬೇಕು, ಒಂದು 10,000 ರೂಪಾಯಿ ಹಣನ ಕಿಟ್ಟಿ ಕೈಲಿ ಕೊಟ್ಟು ಕಳಿಸ್ತೀರಾ?
ಹಾ ಆಯ್ತು, ಕಿಟ್ಟಿ ಕೈಲಿ ಕೊಟ್ಟು ಕಳಿಸ್ತೀನಿ. ನೀವು ಓದೋ ಕಡೆ ಹೆಚ್ಚು ಗಮನ ಕೊಟ್ಟು ಫಸ್ಟ್ ರ್ಯಾಂಕ್ ಬರ್ಬೇಕು ಅಂತ ನನ್ನ ಆಸೆ ಕಣ.
ಹಾಗೆ ಆಗ್ಲಿ ಡ್ಯಾಡಿ, ತುಂಬಾ thanks.
ಆಯ್ತು.
ಯಾರು ಡ್ಯಾಡಿ ಫೋನ್ ಮಾಡಿದ್ದು?
ನಿನ್ ತಮ್ಮ ರಾಜೇಶ ಕಣ.
ಏನಂತ ಅವನಿಗೆ ಯಾಕೆ ಫೋನ್ ಮಾಡಿದ?
ಪರೀಕ್ಷೆ ಫೀಸ್ ಕಟ್ಟಕ್ಕೆ ಅರ್ಜೆಂಟ್ 10,000 ರೂಪಾಯಿ ಬೇಕು ಅಂತ ಹೇಳಿದ್ದೇನೆ.
ಅದಕ್ಕೆ ನೀವೇನ್ ಹೇಳ್ದೆ?
ಆಯ್ತು ಅಂದೆ.
ಸರಿ ಹೋಯ್ತು, ಅವ್ನು ಕೇಳ್ಬಿಟ್ಟ ನೀವು ಕಳಿಸ್ತೀನಿ ಅಂತ ಒಪ್ಕೊಂಡ್ಬಿಟ್ರಿ. ನಿಮಗೇನಾದ್ರೂ ಬುದ್ಧಿ ಇದೆಯಾ? ಅವ್ನು ಕೇಳಿದಾಗೆಲ್ಲ ಹಣ ಕಳಿಸಿ ಅವನ ಜೀವನನ ನೀವೇ ಹಾಳು ಮಾಡ್ತಾ ಇದ್ದೀರಾ. ಹಣದ ಮಹತ್ವ ಅವನಿಗೆ ಏನಾದ್ರೂ ಗೊತ್ತಾ? ಸಂಪಾದನೆ ಮಾಡಿದ್ರೆ ತಾನೇ ಗೊತ್ತಾಗೋದು.
ಹಲೋ, ಯಾಕೋ ಜಗದೀಶ ಇಷ್ಟೊಂದು ದುರ್ಬುದ್ಧಿ ನಿಂಗೆ ಯಾಕೆ ಬಂತು? ಹಣ ಕಳಿಸ್ತಾ ಇರೋದು ಯಾರಿಗೆ ಗೊತ್ತಾನೋ? ನಿನ್ ತಮ್ಮ ರಾಜೇಶ್ವರಿಗೆ ಕಣ.
ಹಾ, ಅವನು ನನ್ನ ತಮ್ಮ ಅಂತಾನೆ. ಅವ್ನು ಕೇಳಿದಾಗೆಲ್ಲ ಹಣ ಕಳಿಸ್ತಾ ಇದ್ರೆ ಅವನು ಓದೋದಿಲ್ಲ.
ಯಾವ್ದಾದ್ರು ಹುಡುಗಿ ಜೊತೆ ಸಿನಿಮಾ ಪಾರ್ಕ್ ಅಂತ ಅಲಿತಿರ್ತಾನೆ ಅಷ್ಟೇ. ಹಾಗೆ ಹಾಳಾಗೋದು ನನಗಿಷ್ಟ ಇಲ್ಲ, ಅದಕ್ಕೆ ಹಾಗೆ ಹೇಳ್ದೆ.
ಅಲ್ಲ ಕಣೋ, ಇಲ್ದರೆಲ್ಲ ತಲೆ ತಲೆ ತುಂಬಿಕೊಟ್ಟು ತಲೆ ಕೆಡ್ಸ್ಕೊತಾ ಇಲ್ಲ ಯಾಕೋ? ಅವನು ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಿ ಅಂದ್ರೆ ನಮ್ಮ ಮನೆ ಗೌರವ ಹೆಚ್ಚುತ್ತ ಕಣೋ.
ಏನ್ ಜಗದೀಶಪ್ಪ, ಏನ್ ಬಹಳ ಸೀರಿಯಸ್ ಆಗಿರುವಂಗಿದೆ?
ಲೇ ತಲಾಟೆ, ಇಷ್ಟೊತ್ತು ಎಲ್ಲ ಹಾಳಾಗೋಗಿದೆ. ಡ್ಯಾಡಿ ನಿನ್ನ ತುಂಬಾ ಬೈತಾ ಇದ್ರು, ಎಲ್ಲ ಹರಟೆ ಹೊಡಿತಾ ಕೂತಿದ್ದು.
ಆಗ ಅನ್ಕೊಂಡ, ಆದ್ರೆ ಏನ್ ಮಾಡೋದು ಜಗದೀಶಪ್ಪ, ಗಾಳ ಕೆರೆ ಒಳಗ್ ತಗ್ಲಾಕೆ ಮೀನ್ ಹಿಡಿತಾ ಇದ್ನಾ, ಆದ್ರೆ ನಮ್ ಮೀನುಗಳೆಲ್ಲ ಹುಟ್ಟು ಕಳ್ಬಿದ ಬಿಟ್ಟವೆ ದಣ್ಯಾರ. ಎರೆ ಒಳಗ್ ಮಾತ್ರ ತಿನ್ಕೊಂಡು ಮೀನು ಒಂದು ಬೀಳೇ ಇಲ್ಲ.
ಅದಕ್ಕೆ ನೀ ಏನ್ ಮಾಡ್ದೆ? ಅಲ್ಲೇ ಕೂತ್ಬಿಟ್ಟೆ ಏನು?
ಇಲ್ಲ ಜಗದೀಶಪ್ಪ, ಹಂಗೆ ಹಿಂದೆ ತಿರುಗ್ ನೋಡ್ತೀನಿ, ಎಲ್ಲ ಮರದ ಪಕ್ಕದಲ್ಲಿ ನಿದ್ದೆ ಮಾಡ್ತಾ ಇದಾರೆ ಏನೋ ಅನ್ಬಿಟ್ಟೆ ಮುಟ್ಟಿ ಹೋಗಿ ಎದ್ದೇಳಿಸ್ತೀನಿ. ಏ ಬಿಡ ರಾಜ್ಕಲ್, ನಿಮ್ಮನ್ನೆಲ್ಲ ದಣಿಯಾರ ಹಂಗಂತ ಬೈಬಿಟ್ರಿ ಇವ್ರು.
ಹೇ, ಇನ್ನೇನ್ ಮಾಡ್ತಾರೋ ಅವ್ರು? ಯಾವ್ದೋ ಮೂಡಲ್ಲಿ ಯೋಚನೆ ಮಾಡ್ತಾ ಕುಳ್ತಿದ್ರು ಅಂತ ಕಾಣಿಸ್ತದೆ. ನೀನೋಗಿ ಹಿಡ್ಕೊಂಡ್ರೆ ಯಾರಾದ್ರೂ ಅದೇ ಕೆಲಸ ಮಾಡ್ತಿದ್ರು.
ಹಂಗಂತೀರ ಜಗದೀಶಪ್ಪ? ಹಂಗಾದ್ರೆ ನಂದೇ ತಪ್ಪಾಯ್ತು ಸರ್.
ಪರವಾಗಿಲ್ಲ ಬಿಡು ಕಿಟ್ಟಿ.
ಅಂದಂಗೆ ಸರ್, ಇವ್ರು ನಮ್ಮ ಸಾಹುಕಾರ ರುದ್ರಪ್ಪನವರ ಹಿರಿ ಮಗ ಜಗದೀಶಪ್ಪ ಅಂತ.
ನಮಸ್ಕಾರ ಸರ್.
ನಮಸ್ಕಾರ. ಅಂದಾಗೆ ತಾವು ತಮ್ಮ ಹೆಸರೇನು, ಯಾವೂರು, ಏನ್ ಮಾಡ್ಕೊಂಡಿದ್ದೀರಾ?
ನನ್ನ ಹೆಸರು ರಮೇಶ್ ಅಂತ. ನಮ್ಮ ಊರು ಮೈಸೂರು. ನನ್ನ ಉದ್ಯೋಗ ಕತೆ, ಕವನ, ಕಾದಂಬರಿಗಳನ್ನ ಬರೆಯೋದು. ಅಂದಾಗೆ ನಿಮ್ಮೂರಿನಲ್ಲಿ ನದಿ, ಬೆಟ್ಟ, ಗುಡ್ಡ, ಪಕ್ಷಿಗಳ ನೋಟ ತುಂಬಾ ಚೆನ್ನಾಗಿದೆ ಅಂತ ಆ ಬಚಿಕೃಷ್ಣನುವೇ ಶಿವಣ್ಣನು ಹೇಳ್ತಿದ್ರು. ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ತುಂಬಾ ಒಳ್ಳೆಯದೇ ಆಯ್ತು. ನಮ್ಮೂರಿನ ಪ್ರಾಣಿ ಪಕ್ಷಿಗಳು, ನದಿಗಳ ನೋಟ, ಇವುಗಳನ್ನು ನೋಡ್ತಾ ಹಾಗೆ ನಿಮ್ಮ ಕಾದಂಬರಿಯಲ್ಲಿ ನಮ್ಮ ಹೆಸರನ್ನ, ಊರಿನ ಹೆಸರು ಸೇರಿಸ್ಕೊಂಡು ನಮ್ಮೂರಿಗೆ ಕೀರ್ತಿ ಬರುವ ಹಾಗೆ ಮಾಡಿ.
ತುಂಬಾ thanks sir.
ಅಂದಾಗೆ ರಮೇಶ್, ನನಗೆ ತುಂಬಾ ಅರ್ಜೆಂಟ್ ಕೆಲಸ ಇದೆ, ನಾನು ಇಲ್ಲಿ ಬರ್ತೀನಿ, ಮತ್ತೆ ಮೀಟ್ ಮಾಡೋಣ. ಲೇ ಕಿಟ್ಟಿ, ಡ್ಯಾಡಿ ಗದ್ದೆ ಹತ್ರ ಹೋಗರೆ, ಬೇಗ ಹೋಗ.
ಹೇಳಿ ಸಾವ್ಕಾರ. ಆಗ್ಲಿ ಸಾವ್ಕಾರ, ನಾನು ಈಗ ಹೊರಟೆ.
ನೋಡಿ ಸರು, ಇವ್ರು ಈಗ ಒಳ್ಳೆ 6 ತಿಂಗಳು ಊಟ ಮಾಡ್ದಾಗ ಆಡ್ತಾರೆ ಸರು.
ಮತ್ತೆ ಇವರು ಹಿಂಗಾದ್ರೆ ಇವರಪ್ಪ?
ಅಯ್ಯೋ ನನ್ ಕರ್ಮವೇ, ಅದ್ ಯಾಕೆ ಹೇಳ್ತೀರಾ ಸರು? ಇವ್ರು 6 ತಿಂಗಳು ಹುಟ್ಟೋರಂಗ ಆಡ್ದ, ಅವರಪ್ಪ ಒಳ್ಳೆ 3 ತಿಂಗಳು ಹುಟ್ಟೋನಂಗ ಆಡ್ದಂಗ ಆಡ್ತಾನೆ ಸರು.
ಅಂದಾಗೆ ಇವರು ಅರೆ ಉತ್ತರಂಗಾಯ್ತು ಅಂದಂಗಾಯ್ತು.
ಯಾಕೆ ಹೇಳ್ತೀರಾ ಸರು? ಹುಟ್ಟು ಫೋಟಂಡಿ ನನ್ನ ಮಕ್ಕಳು, ಹುಟ್ಟು ಹೊಲ್ಕ ನನ್ನ ಮಕ್ಕಳು. ಇವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಯಾವ್ಯಾವ ಬೋಗುಳದಲ್ಲಿ ಹೋದ್ರು ಸಾಕಾಗುದಿಲ್ಲೇ ಸಾವ್ಕಾರ. ಯಾರಾದ್ರೂ ಆಸ್ತಿ ಕೊಡ್ತಾರೆ ಅಂದ್ರೆ ಸಾಕು, ಅವ್ರಿಗೆ ಬಡ್ಡಿ ಹಣ ಕೊಟ್ಟು ಅವ್ರಿಗೆ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಚಕ್ರ ಬಡ್ಡಿ ಹಾಕಿ ಬಡವ್ರ ಆಸ್ತಿನ ಸರ್ವನಾಶ ಮಾಡ್ಬಿಡ್ತಾರೆ ಸರ್. ಆದ್ರೆ ಇವ್ರ ಕಿರಿ ಮಗ ರಾಜೇಶ್ ಅಂತಿದ್ದಾರೆ, ತುಂಬಾ ಒಳ್ಳೆ ಮನ್ಸ. ಆದ್ರೆ ಇವ್ರ ಹೊಟ್ಟೆ ಒಳಗೆ ಅದ್ ಹೆಂಗ್ ಹುಟ್ಟಿದ್ರು ಭಗವಂತನ್ಗೆ ಗೊತ್ತು ಸರ್.
ಅಂದಾಗೆ ಕಿಟ್ಟಿ, ರಾಜೇಶು ಏನ್ ಮಾಡ್ಕೊಂಡಿದ್ದಾರೆ?
ಸರ್ ಪಟ್ಟಣದಾಗ ಯಾವ್ದೋ MBBS ಮಾಡ್ತೀನಿ ಅಂತ ಏನೋ ಹೋಗಿದ್ದಾರೆ ಸಾವ್ಕಾರ. ಅಂದಂಗೆ ಸರ್ ಟೈಮ್ ಆಯ್ತು, ಪ್ರಸನ್ನ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಬನ್ನಿ ಸರ್ ಹೋಗೋಣ.
ಹಾ ಸರಿ, ನಡಿ ಹೋಗೋಣ.